Hi friends, welcome to my YouTube channel. ಸ್ನೇಹಿತರೆ, ಇಂದಿನ ಅನಿಶ್ಚಿತ ಆರ್ಥಿಕ ಪರಿಸ್ಥಿತಿಯಲ್ಲಿ ಪ್ರತಿಯೊಂದು ಕುಟುಂಬವೂ ತಮ್ಮ ಉಳಿತಾಯವು ಸುರಕ್ಷಿತವಾಗಿರಬೇಕು ಮತ್ತು ನಿರಂತರ ಆದಾಯವನ್ನು ಪಡೆಯಲು ಬಯಸುತ್ತದೆ. ಷೇರು ಮಾರುಕಟ್ಟೆ ಹೆಚ್ಚಿನ ಲಾಭದ ಅವಕಾಶ ನೀಡುತ್ತದೆ, ಆದರೆ ಮಾರುಕಟ್ಟೆಯ ಏರಿಳಿತಗಳು ಹೂಡಿಕೆದಾರರಿಗೆ ಅಪಾಯವನ್ನು ಉಂಟುಮಾಡಬಹುದು. ಹೀಗಾಗಿ ಸುರಕ್ಷತೆ ಮತ್ತು ಭದ್ರತೆಯನ್ನು ಮುಖ್ಯಗೊಳಿಸುವ ಹೂಡಿಕೆದಾರರಿಗೆ ಬ್ಯಾಂಕ್ಗಳ ಸ್ಥಿರ ಠೇವಣಿಗಳು ಮತ್ತು ಅಂಚೆ ಕಚೇರಿಯ ಉಳಿತಾಯ ಯೋಜನೆಗಳು ವಿಶ್ವಾಸಾರ್ಹ ಮಾರ್ಗಗಳಾಗಿವೆ. ಭಾರತೀಯ ಅಂಚೆ ಕಚೇರಿ ಸಾರ್ವಜನಿಕರಿಗೆ ಭದ್ರತೆ ಮತ್ತು ಖಚಿತ ಆದಾಯ ನೀಡುವ ನಾನಾ ಯೋಜನೆಗಳನ್ನು ನೀಡುತ್ತದೆ. ಈ ಯೋಜನೆಗಳು ಸಾಮಾನ್ಯ ನಾಗರಿಕರ ಅಗತ್ಯಗಳಿಗೆ ತಕ್ಕಂತೆ ವಿನ್ಯಾಸಗೊಳಿಸಲ್ಪಟ್ಟಿವೆ. ಪ್ರಮುಖ ಯೋಜನೆಗಳಲ್ಲಿ ಮರುಕಳಿಸುವ ಠೇವಣಿ ಆರ್ಡಿ, ಅವಧಿ ಠೇವಣಿ ಟಿಡಿ, ಸಾರ್ವಜನಿಕ ಭವಿಷ್ಯ ನಿಧಿ ಪಿಪಿಎಫ್, ಕಿಸಾನ್ ವಿಕಾಸ್ ಪತ್ರ ಮತ್ತು ಮಾಸಿಕ ಆದಾಯ ಯೋಜನೆ ಎಂಐಎಸ್ ಸೇರಿವೆ. ಈ ಯೋಜನೆಗಳ ಮುಖ್ಯ ಉದ್ದೇಶ ನಿರಂತರ ಆದಾಯ ಮತ್ತು ಬಂಡವಾಳ ಭದ್ರತೆಯನ್ನು ಒದಗಿಸುವುದು. ಸ್ನೇಹಿತರೆ, ನೀವೇನಾದರೂ ಈ ಚಾನಲನ್ನು ಮೊದಲನೆಯ ಸಲ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಈ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಪಕ್ಕದಲ್ಲಿ ಬೆಲ್ ಬಟನ್ನು ಒತ್ತಿ. ಮಾಸಿಕ ಆದಾಯ ಯೋಜನೆ ಎಂಐಎಸ್ ಎಂದ್ರೇನು? ಎಂಐಎಸ್ ಯೋಜನೆ ವಿಶೇಷವಾಗಿ ಸ್ಥಿರ ಆದಾಯ ಪಡೆಯಲು ವಿನ್ಯಾಸಗೊಳ್ಳಲಾಗಿದೆ. ಪ್ರಸ್ತುತ ಅಂಚೆ ಕಚೇರಿ ಎಂಐಎಸ್ ವಾರ್ಷಿಕ ಏಳು ಪಾಯಿಂಟ್ ನಾಲ್ಕು ಶೇಕಡ ಬಡ್ಡಿದರವನ್ನು ನೀಡುತ್ತಿದೆ. ಈ ಯೋಜನೆಯಲ್ಲಿ ನೀವು ಕೇವಲ ಒಂದು ಸಾವಿರ ರೂಪಾಯಿಗಳಿಂದ ಹೂಡಿಕೆ ಪ್ರಾರಂಭಿಸಬಹುದು. ಒಂದೇ ಖಾತೆಗೆ ಗರಿಷ್ಠ ಹೂಡಿಕೆ ಒಂಬತ್ತು ಲಕ್ಷ ರು, ಜಂಟಿ ಖಾತೆಗೆ ಹದಿನೈದು ಲಕ್ಷ ರು ತನಕ ಮಾಡಬಹುದು. ಎಂಐಎಸ್ ಖಾತೆ ತೆರೆದು ಉಳಿತಾಯ ಖಾತೆ ಹೊಂದಿರುವುದು ಅವಶ್ಯಕ. ಹೂಡಿಕೆಯ ಅವಧಿ ಮತ್ತು ಬಡ್ಡಿ ಲಾಭ. ಎಂಐಎಸ್ ಯೋಜನೆಯ ಅವಧಿ ಐದು ವರ್ಷಗಳಾಗಿದೆ. ಈ ಅವಧಿ ಮುಗಿದ ನಂತರ ನಿಮ್ಮ ಆರಂಭಿಕ ಹೂಡಿಕೆಯ ಸಂಪೂರ್ಣ ಮೊತ್ತವನ್ನು ನಿಮಗೆ ಹಿಂತಿರುಗಿಸಲಾಗುತ್ತದೆ. ಉದಾಹರಣೆಗೆ, ನೀವು ಒಂದು ಲಕ್ಷ ರೂಪಾಯಿ ಎಂಐಎಸ್ ಖಾತೆಗೆ ಹೂಡಿಕೆ ಮಾಡಿದರೆ ಪ್ರಸ್ತುತ ಬಡ್ಡಿ ದರದಲ್ಲಿ ಪ್ರತಿ ತಿಂಗಳು ಆರುನೂರು ಮೂವತ್ತ ಮೂರು ರೂಪಾಯಿ ನಿಮ್ಮ ಖಾತೆಗೆ ಜಮಾ ಮಾಡಲಾಗುತ್ತದೆ. ಹೀಗಾಗಿ ಐದು ವರ್ಷಗಳಲ್ಲಿ ನಿಮ್ಮ ಹೂಡಿಕೆಯ ಸಂಪೂರ್ಣ ಲಾಭ ಹಾಗೂ ಸ್ಥಿರ ಆದಾಯವನ್ನು ಪಡೆಯಬಹುದು. ಎಂಐಎಸ್ ಹೂಡಿಕೆಯ ಪ್ರಯೋಜನಗಳು. ಎಂಐಎಸ್ ಯೋಜನೆ ಆಪತ್ತು ವಿರೋಧಿ ಹೂಡಿಕೆದಾರರಿಗೆ ವಿಶ್ವಾಸಾರ್ಹ ಆಯ್ಕೆಯಾಗಿದೆ. ನಿಯಮಿತ ಮಾಸಿಕ ಪಾವತಿಗಳು, ಬಂಡವಾಳದ ಭದ್ರತೆ ಮತ್ತು ಸ್ಥಿರ ಆದಾಯದೊಂದಿಗೆ ಇದು ಹೂಡಿಕೆದಾರರಿಗೆ ಆರ್ಥಿಕ ಭದ್ರತೆ ಮತ್ತು ಮನಸ್ಸಿನ ಶಾಂತಿಯನ್ನು ಒದಗಿಸುತ್ತದೆ.
ಜೊತೆಗೆ ಎಂಐಎಸ್ ಯೋಜನೆ ಹೊಸ ಹೂಡಿಕೆದಾರರಿಗೆ ಸಾಧಾರಣ ಹಣದೊಂದಿಗೆ ಹೂಡಿಕೆ ಪ್ರಾರಂಭಿಸಲು ಸುಲಭ ಮಾರ್ಗ ಒದಗಿಸುತ್ತದೆ. ನಿರಂತರ ಆದಾಯದ ಮಾರ್ಗ. ಇಂತಹ ಸ್ಥಿರ ಆದಾಯ ಯೋಜನೆಗಳು ಮಧ್ಯಮ ವರ್ಗದ ಕುಟುಂಬಗಳಿಗೆ ಜೀವನದ ಆರ್ಥಿಕ ಯೋಜನೆಯಲ್ಲಿ ಸಹಾಯ ಮಾಡುತ್ತವೆ. ಬಡ್ಡಿ ಪಡೆಯುವ ನಿಯಮಿತ ಕ್ರಮ, ಬಂಡವಾಳ ಭದ್ರತೆ ಮತ್ತು ಐದು ವರ್ಷಗಳ ಸ್ಥಿರ ಅವಧಿಯೊಂದಿಗೆ ಎಂಐಎಸ್ ಯೋಜನೆ ಒಂದು ಸರಳ ಮತ್ತು ಭದ್ರ ಹೂಡಿಕೆ ಮಾರ್ಗ ಎಂಬುದಾಗಿ ಪರಿಗಣಿಸಲಾಗಿದೆ. ಇದು ನಿಮ್ಮ ಭವಿಷ್ಯ ಆರ್ಥಿಕ ಸುರಕ್ಷತೆಯನ್ನು ರೂಪಿಸುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಎಂಐಎಸ್ ಯೋಜನೆ ಮತ್ತು ಅಂಚೆ ಕಚೇರಿ ಉಳಿತಾಯ ಯೋಜನೆಗಳು ಭದ್ರತೆ ಮತ್ತು ಸ್ಥಿರ ಆದಾಯ ನೀಡುವ ನಂಬಿಕೆಯುಕ್ತ ಮಾರ್ಗಗಳು. ಮಧ್ಯಮ ವರ್ಗದ ಕುಟುಂಬಗಳು ತಮ್ಮ ಹೂಡಿಕೆಯನ್ನು ಸುರಕ್ಷಿತವಾಗಿರಿಸಲು ಮತ್ತು ಐದು ವರ್ಷಗಳಲ್ಲಿ ಖಚಿತ ಲಾಭ ಪಡೆಯಲು ಈ ಯೋಜನೆಗಳನ್ನು ಆಯ್ಕೆ ಮಾಡಬಹುದು. ಹೀಗಾಗಿ ನಿಮ್ಮ ಉಳಿತಾಯವನ್ನು ಬೆಲೆಮಟ್ಟದ ಶಾಂತಿಯೊಂದಿಗೆ ಬೆಳೆಯಿಸಲು ಅಂಚೆ ಕಚೇರಿ ಎಂಐಎಸ್ ಯೋಜನೆ ಉತ್ತಮ ಆಯ್ಕೆಯಾಗುತ್ತದೆ.